ನಮ್ಮ ರೈತರನ್ನ 26 ಕುಟುಂಬಗಳನ್ನ ಖಾತೆ ಪಾಣಿ ಇದೆ. ನಾವು ಸುಳ್ಳು ಹೇಳಿದ್ರೆ ಇವತ್ತೇ ಸದನ ರಾಜೀನಾಮೆ ಕೊಟ್ಟು ಆಚೆ ಹೋಗ್ತೀರಿ ಅಧ್ಯಕ್ಷರೇ.
ಕಾನೂನು ರೀತಿಯ ಎಲ್ಲಾ ರೀತಿಯಲ್ಲಿ ನೋಡಿಕೊಂಡೇ ಮಾಡಿದಂಥದ್ದು ನನ್ನ ಗಮನಕ್ಕೆ ಇದೆ.
ನಮ್ಮ ಗೌರವ ಸಚಿವರು ಹೇಳಿದ್ದಾರೆ ಒಕ್ಕಲೆಬ್ಬಿಸಿಲ್ಲ ಅಂತ. ಆದ್ರೆ ಬಡವರ ಅನ್ಯಾಯ ಇದೆ ನಾನ್ ಕೇಳಿದ್ರೆ ನೀವು ಆಗಿಲ್ಲ ಅಂದ್ರೆ ಏನ್ ಸ್ವಾಮಿ ಧರ್ಮ ಇದು?
ಆಯ್ತು ಮಂತ್ರಿಗಳು ತಾವೊಂದು ಆಫೀಸ್ಗೆ ಹೋಗಿ ಮಾತಾಡಿ.
ನಾನೊಬ್ಬ ಶಾಸಕ ಸ್ವಾಮಿ,
ನಿಮ್ಮ ಅಧಿಕಾರಿಗಳು ಕೇಳಲಿಲ್ಲ.
ನಿಮ್ದೇ ಸರ್ಕಾರ ಇತ್ತು, ಸರ್ಕಾರದಲ್ಲಿ ಇದ್ದೀರಾ ಅವಾಗ, ಇದ್ದಂತ ಸಂದರ್ಭದಲ್ಲಿ ಏನ್ ಮಾಡಿದ್ರೆ?
ಸುಪ್ರೀಂ ಕೋರ್ಟ್ ಹೇಳಿದ್ದು ನಿಮ್ಮ ಅಧಿಕಾರಿಗಳು ಮಾಡಿದ್ರು.
ಅರಣ್ಯ ಅಧಿಕಾರಿಗಳು ಹೇಳ್ತಾರೆ ನಮ್ಮ ಹತ್ರ ಇನ್ನು ಆ್ಯಪ್ ಬರಲಿಲ್ಲ ಸರ್, ಆ್ಯಪ್ ಬರಲಿಲ್ಲ ಅಂತ ಹೇಳ್ತಾರೆ. ದಯಮಾಡಿ ಆ ಆ್ಯಪ್ ಅನ್ನು ಬಿಡುಗಡೆ ಮಾಡಿ, ಜಂಟಿ ಸರ್ವೆನ ಬೇಗ ಬಿಡುಗಡೆ ಮಾಡಿ.
ಅರಣ್ಯಾಧಿಕಾರಿಗಳು ಬಂದು ಸ್ಥಳ ತನಿಖೆ ಮಾಡಲಿಲ್ಲ.
ಅಧ್ಯಕ್ಷ,
ಮನಸ್ಸೋ ಇಚ್ಛೆ ಇವರು ಡೀಮ್ಡ್ ಫಾರೆಸ್ಟ್ ಆಗಿದೆ, ನೋಟಿಫಿಕೇಶನ್ಗಳಾಗಿದೆ, ಊರು ಊರು ಬೆಂಕಿ ಹತ್ತಿ ಉರಿತಾ ಇದೆ.
ಅಧ್ಯಕ್ಷ, ಇದೊಂದು ಅರ್ಧ ಗಂಟೆ ಚರ್ಚೆ ಕೊಡಿ ಅಧ್ಯಕ್ಷ. ಇದೆಲ್ಲ.
ಪೂರ್ತಿ ಹೇಳ್ತೀನಿ ಒಂದೇ ನಿಮಿಷದಲ್ಲಿ. ಗೊತ್ತಾಗ್ಲಿಲ್ಲ ಅವರಿಗೆ ಡೀಮ್ ಫಾರೆಸ್ಟ್ ಅಂತ ಹೇಳಿ, ಅದಕ್ಕೆ ಅವ್ರು ಕೇಳಿದ್ದಾರೆ. ಕೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ರೆ ಮತ್ತೆ ನಾವು ಹೇಳಿಕ್ಕೆ ಅವಕಾಶ ಕೊಡ್ಬೇಕಲ್ಲ.
ಅಧ್ಯಕ್ಷರೇ.
ಬಹಳ ಇವತ್ತೇನು ನಮ್ಮ ಗೌರವ ಸಚಿವರು ಹೇಳಿದ್ದಾರೆ ಒಕ್ಕಲೆಬ್ಬಿಸಿಲ್ಲ ಅಂತ. ಸಚಿವರೇ, ನಾನು ವಿಧಾನಸಭೆಯಲ್ಲಿ ತಮ್ಮ ಗೌರವಾನ್ವಿತ ಸಭಾಧ್ಯಕ್ಷ ಮುಂದೆ ಹೇಳ್ತೇನೆ, ನಮ್ಮ ರೈತರನ್ನ 26 ಕುಟುಂಬಗಳನ್ನ ಖಾತೆ ಪಾಣಿ ಇದೆ. ನಾವು ತಾವು ಅನುಮತಿ ಕೊಟ್ರೆ ತಮಗೆ ಆ ದಾಖಲೆ ಸಲ್ಲಿಸ್ತೇನೆ.
ಓಕೆ, ಆಯ್ತು ಈಗ
ಅಧ್ಯಕ್ಷರೇ, ಆ ದಾಖಲೆ ಇರ್ತಕ್ಕಂಥದ್ದನ್ನ ಏನಾದ್ರೂ ಕೂಡ ಇದ್ದು ಅವರು ನಾವು ಸುಳ್ಳು ಹೇಳಿದ್ರೆ ಇವತ್ತೇ ಸದನ ರಾಜೀನಾಮೆ ಕೊಟ್ಟು ಆಚೆ ಹೋಗ್ತೀರಿ ಅಧ್ಯಕ್ಷರೇ. ಆದ್ರೆ ಸಚಿವರು ಬಹಳ ಪ್ರಬುದ್ಧರು.
ಆಯ್ತು ಮಂತ್ರಿಗಳೇ,
ಆದ್ರೆ ಬಡವರ ಅನ್ಯಾಯ ಇದೆ ನಾನ್ ಕೇಳಿದ್ರೆ ನೀವು ಆಗಿಲ್ಲ ಅಂದ್ರೆ ಏನ್ ಸ್ವಾಮಿ ಧರ್ಮ ಇದು?
ಆಯ್ತು ಮಂತ್ರಿಗಳು ತಾವೊಂದು ಆಫೀಸ್ಗೆ ಹೋಗಿ ಮಾತಾಡಿ.
ನಾನೊಬ್ಬ ಶಾಸಕ ಸ್ವಾಮಿ, ನಾನು ಕೂಡ ಬಹಳ ವರ್ಷದಿಂದ ಇದ್ದೇನೆ ಇಲ್ಲಿ.
ಆಯ್ತು, ನಾನು ಸ್ವಾಮಿ ಅವ್ರು ಹೇಳಿದ್ರಲ್ಲ, ಅವ್ರು ಹೇಳ್ತಾರೆ ಈಗ.
ಇಲ್ಲ ಅಧ್ಯಕ್ಷರೇ, ಸುಳ್ಳು ಹೇಳ್ಬಾರ್ದಲ್ವಾ?
ಅಲ್ಲ, ಹಾಗೆಲ್ಲ
ಇಲ್ಲ, ನಾನು ಒಪ್ಲಿಕ್ಕೆ ಸಾಧ್ಯ ಇಲ್ಲ ಅಧ್ಯಕ್ಷರೇ. ನನ್ನ ನೋವು ನನಗೆ ಗೊತ್ತಿದೆ, ನನ್ನ ಬಡವರನ್ನು ಗೊತ್ತಿದೆ.
ಸರಿ ಆಯ್ತಾಯ್ತು,
ಬಡವರನ್ನ ನಿರ್ದಾಕ್ಷಿಣ್ಯವಾಗಿ ನೀವು ರಾತ್ರೋರಾತ್ರಿ JCB ಬಿಟ್ಟು ಒಂದು ಹೊರಗೆ ಹಾಕಿದ್ರಿ.
ಆಯ್ತು, ಈಗ ತಾವು ಹೇಳಿದಿರಿ,
ಇಲ್ಲಿ ಹೇಳ್ತೀರಿ ಏನು ಮಾಡಿಲ್ಲ ಅಂತ.
ಆಯ್ತು ಮಂತ್ರಿ ಅವರೇ,
ಏನ್ ಅಧ್ಯಕ್ಷ ಇದು?
ಸನ್ಮಾನ್ಯ ಸಭಾಧ್ಯಕ್ಷರೇ,
ಇದು ಮಂತ್ರಿ ಅವರೇ,
ಗೌರವಾನ್ವಿತ ಸದಸ್ಯರು, ನನಗೆ
what I feel, ನಿಮ್ಮ ಅಧಿಕಾರಿಗಳು ಮತ್ತು ನಿಮ್ಮನ್ನು
ಈ ರೀತಿ ಯಾವ ಪ್ರಕರಣಗಳಿದಾವೆ ಅವು ನನ್ನ ಗಮನಕ್ಕೆ ತಂದ್ರೆ ಅದನ್ನು ನಾನು ಪರಿಶೀಲನೆ ಮಾಡಲಿಕ್ಕೆ ಹೇಳ್ತೀನಿ.
ಅಧಿಕಾರಿಗಳು ನೀವು ಕರ್ಸೊಂದು ಮೀಟಿಂಗ್ ಮಾಡಿ,
ಇವತ್ತೇನು ನಮ್ಮಲ್ಲಿ ಏನು ಯಾವುದೇ ಒಂದು ಒತ್ತುವರಿ ತೆರವು ಮಾಡಿದಂತ ಪ್ರಕರಣಗಳಿದೆ, ಇದು ಕರ್ನಾಟಕ ಅರಣ್ಯ ಕಾಯ್ದೆ 64 AD proceedings ಮಾಡಿ, ನೋಟಿಸ್ ಇಶ್ಯೂ ಮಾಡಿ, ಹಿಯರಿಂಗ್ ಮಾಡಿ ಆರ್ಡರ್ಸ್ ಪಾಸ್ ಆಗಿದೆ. ಒಂದ್ಸಲ ಆರ್ಡರ್ ಪಾಸ್ ಆಯ್ತು ಅಂತ ಹೇಳಿದ್ರೆ ಅವರು CMಗೆ ಅಪೀಲ್ ಹೋಗ್ಬೋದು, ಹೈಕೋರ್ಟ್ಗೆ ಅಪೀಲ್ ಹೋಗ್ಬೋದು. ಕಾನೂನು ರೀತಿಯ ಎಲ್ಲಾ ರೀತಿಯಲ್ಲಿ ನೋಡಿಕೊಂಡೇ ಮಾಡಿದಂಥದ್ದು ನನ್ನ ಗಮನಕ್ಕೆ ಇದೆ.
ನಿಮ್ಮ
ಅವರೇನು ಹೇಳ್ತಾ ಇದ್ದಾರೆ ಅಂಥದ್ದು ಯಾವ್ದಾದ್ರು ಪ್ರಕರಣ ಇದ್ರೆ ನನ್ನ ಗಮನಕ್ಕೆ ತಂದ್ರೆ ಅವ್ರಿಗೆ ಕರ್ಸಿ ನಾನು ಮಾತಾಡ್ತೇನೆ.
ಆಫೀಸ್ಗೆ
ಪರಿಭಾವಿತ ಅರಣ್ಯ ಮತ್ತು ಅವರು ನಿಮ್ಮ ಗ್ರಾಮ ಅರಣ್ಯದ ಬಗ್ಗೆ ಮಾತನಾಡಿದರೆ, ಗ್ರಾಮ ಅರಣ್ಯ ಬಹಳ ವರ್ಷ ಕೆಳಗಡೆ ಆಗಿದ್ದಂಥದ್ದಿದೆ.
ಅವರನ್ನು ಕರೆಸಿ ಒಂದು ಮೀಟಿಂಗ್ ಮಾಡಿ.
RTCಯಲ್ಲಿ ಅದು ಅರಣ್ಯ ಅಂತಿದೆ. ಅರಣ್ಯ ಅಂತ ಒಂದು ಸಲ ಅರಣ್ಯ ಅಂತ ಬಂದ್ರೆ once a forest is always a forest. ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿದೆ. ಯಾವುದು ಗ್ರಾಮ ಅರಣ್ಯ ಇರ್ಬೋದು, ಪ್ರೊಟೆಕ್ಟೆಡ್ ಅರಣ್ಯ ಇರ್ಬೋದು, ರಕ್ಷಿತ ಅರಣ್ಯ ಇರ್ಬೋದು, ಅನ್ಕ್ಲಾಸಿಫೈಡ್ ಅರಣ್ಯ ಇರ್ಬೋದು, ಯಾವುದೇ ಅರಣ್ಯ ಇದ್ರೆ FC ಮಾಡದೆ, ಫಾರೆಸ್ಟ್ ಕ್ಲಿಯರೆನ್ಸ್ ಮಾಡದೆ, ಪರ್ಯಾಯ ಅವರಿಗೆ ಭೂಮಿ ಕೊಡದೆ, ನಾವು ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿ ಪರವಾನಗಿ ತೆಗೆದುಕೊಳ್ಳದೆ ಯಾವುದೇ ಅರಣ್ಯೇತರ ಕೆಲಸ ಕಾರ್ಯಗಳಿಗೆ ಅರಣ್ಯ ಇಲಾಖೆಯವರು ಕೊಡ್ಲಿಕ್ಕೆ ಬರೋದಿಲ್ಲ.
ಅಲ್ಲ ಈಗ ಓಕೆ,
ಈ ನೆಲದ ಕಾನೂನಿದೆ, ಇದು ಈ ಕಾನೂನು ಬಿಟ್ಟು ಅರಣ್ಯ ಇಲಾಖೆಗೆ ಹೋಗ್ಲಿಕ್ಕೆ ಬರೋದಿಲ್ಲ. ಡೀಮ್ ಫಾರೆಸ್ಟ್ ಹೇಳಿದ್ದಾರೆ.
ಆಯ್ತು
ಡೀಮ್ ಫಾರೆಸ್ಟ್ ಬಗ್ಗೆ ಇದೆ. ಡೀಮ್ ಫಾರೆಸ್ಟ್ ಅಲ್ಲಿ ಗೊಂದಲ ಏನಿದೆ ಅಂದ್ರೆ, ಗೋದಾವರ್ಮನ್ ಕೇಸ್ ಆಗಿದ್ಮೇಲೆ ಎಲ್ಲೆಲ್ಲಿ ಈ ರೀತಿಯಲ್ಲಿ ಸರ್ಕಾರದ ಒಂದು ಜಮೀನಿದೆ, ಅರಣ್ಯ ತರ ಇದ್ದಂಥದ್ದು ಡೀಮ್ ಫಾರೆಸ್ಟ್ ಮಾಡಬೇಕು ಅಂತ ಹೇಳಿ ಸರ್ವೋಚ್ಚ ನ್ಯಾಯಾಲಯದ ಆದೇಶ ಆಯ್ತು. ಅದಾದ್ಮೇಲೆ ಎಲ್ಲಾ ರಾಜ್ಯಗಳು ಒಂದೊಂದು ಸಮಿತಿ ರಚನೆ ಮಾಡಿದ್ವು. ನಮ್ಮ ರಾಜ್ಯದಲ್ಲೂ ಸಮಿತಿ ರಚನೆ ಆಯ್ತು. ಕಮಿಟಿ ರಚನೆ ಆಗಿ ಮಾಡಿದ ನಂತರ ಮೊದಲನೇ ಹಂತದಲ್ಲಿ 10 ಲಕ್ಷ ಹೆಕ್ಟರ್ ಡೀಮ್ಡ್ ಫಾರೆಸ್ಟ್ ಅಂತ ಹೇಳಿ ವರದಿ ಬಂತು.
ಆಯ್ತು
ಆ 10 ಲಕ್ಷ ಹೆಕ್ಟರ್ ಬಂದಿದ್ದಕ್ಕಾಗಿ ಇದೆಲ್ಲ ತಪ್ಪಾಗಿದೆ, ವಿಲೇಜ್ ಸೇರಿಸಿದ್ದಾರೆ, ಸರ್ಕಾರಿ ಶಾಲೆ ಸೇರಿಸಿದ್ದಾರೆ.
ಮಂತ್ರಿ, ಈಗ
ಪೂರ್ತಿ ಹೇಳ್ತೀನಿ ಒಂದೇ ನಿಮಿಷದಲ್ಲಿ, ಗೊತ್ತಾಗ್ಲಿಲ್ಲ ಅವರಿಗೆ ಡೀಮ್ಡ್ ಫಾರೆಸ್ಟ್ ಅಂತ ಹೇಳಿ. ಅದಕ್ಕೆ ಅವ್ರು ಕೇಳಿದ್ದಾರೆ, ಕೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ರೆ ಮತ್ತೆ ನಾವು ಹೇಳಿಕ್ಕೆ ಅವಕಾಶ ಕೊಡ್ಬೇಕಲ್ಲ.
ಅಧ್ಯಕ್ಷರೇ,
ಒಂದ್ ಸೆಕೆಂಡ್
ಅದಕ್ಕೆ ಡೀಮ್ಡ್ ಫಾರೆಸ್ಟ್ ಅಲ್ಲಿ ಈಗ 3 ಲಕ್ಷ ಕೊನೆಗೆ ಏನ್ ಬಂತು? ಹಿಂದಿನ ಸರ್ಕಾರದಲ್ಲಿ 2022ರಲ್ಲಿ 3,30,000 ಡೀಮ್ಡ್ ಫಾರೆಸ್ಟ್ ಅಂತ ಹೇಳಿ ಸರ್ವೋಚ್ಚ ನ್ಯಾಯಾಲಯಕ್ಕೆ ಒಂದು ಅಫಿಡವಿಟ್ ಕೊಡಲಾಗಿದೆ. ಆ 3,30,000 ಎಲ್ಲ ಹಳ್ಳಿಗಳಲ್ಲಿ ಸರ್ವೆ ನಂಬರ್ ಹಾಕಿ 2022ರಲ್ಲಿ ಕೊಟ್ಟಿದ್ದಂಥದ್ದಿದೆ. ಈಗ ಅದರಲ್ಲೂ ಬಹಳಷ್ಟು ಮಿಸ್ಟೇಕ್ಸ್ ಇದೆ. ಯಾಕೆ ಅಂತ ಹೇಳಿದ್ರೆ, ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ, ರೀಜನಲ್ ಅಂದ್ರೆ ವಿಭಾಗೀಯ ಮಟ್ಟದಲ್ಲಿ ರೀಜನಲ್ ಕಮಿಷನರ್ ಅಧ್ಯಕ್ಷತೆಯಲ್ಲಿ, ರಾಜ್ಯ ಮಟ್ಟದಲ್ಲಿ ಅಪರ ಮುಖ್ಯ ಕಾರ್ಯದರ್ಶಿ ಅಧ್ಯಕ್ಷತೆಯಲ್ಲಿ ಸಮಿತಿ ಇತ್ತು. ಉಸ್ತುವಾರಿ ಮಂತ್ರಿಗಳ ಜೊತೆಲಿ ಚರ್ಚೆ ಮಾಡಿನೇ ಕೊಡ್ಬೇಕಂದ್ರು ತಪ್ಪು ತಪ್ಪಾಗಿ ಕೊಟ್ಟಿದ್ದಕ್ಕಾಗಿ ಅನೇಕ ಗ್ರಾಮಗಳು, ಶಾಲೆಗಳೆಲ್ಲ ಅದರಲ್ಲಿ ಬಂದ್ಬಿಟ್ಟಿದ್ದಾವೆ, ಊರಿನ ಸಮೀಪನೂ ಬಂದ್ಬಿಟ್ಟಿದೆ. ಈಗ ಸರ್ವೋಚ್ಚ ನ್ಯಾಯಾಲಯನೇ ಒಂದು ತೀರ್ಪನ್ನು ಕೊಟ್ಟಿದೆ. ಇದನ್ನು ಪುನರ್ ಪರಿಶೀಲನೆ ಮಾಡಿ ಮತ್ತೆ ಕೇಂದ್ರ ಮತ್ತು ಸರ್ವೋಚ್ಚ ನ್ಯಾಯ ಕೊಡಿ ಅಂತ ಹೇಳಿ ನಾವು ಈಗಾಗಲೇ ಸಮಿತಿ ರಚನೆ ಮಾಡಿದ್ದೇವೆ. ಕೋಲಾರದಲ್ಲಿ ಏನು 4,986 ಹೆಕ್ಟೇರ್ ಪರಿಭಾವಿತ ಅರಣ್ಯ ಅಂತ ಹೇಳಿ ಕೊಟ್ಟಿದ್ದಿದೆ. ಈ ಪರಿಭಾವಿತ ಅರಣ್ಯ ಈಗ ನಾವು ಮತ್ತೆ ಪುನರ್ ಪರಿಶೀಲನೆ ಮಾಡ್ತಾ ಇದ್ದೇವೆ.
ಅದಾ
ಆ ಸಂದರ್ಭದಲ್ಲಿ ನಮ್ಮ ಸಚಿವರಿರ್ಬೋದು, ಶಾಸಕರಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಇದು ಪರಿಭಾವಿತ ಅರಣ್ಯ ರೀತಿಯಲ್ಲಿ ಇಲ್ಲ ಅನ್ನುವಂಥದ್ದು ಹೇಳಿದ್ರೆ ಅದನ್ನು ಕೈ ಬಿಡ್ಲಿಕ್ಕೂ ಅವಕಾಶ ಇದೆ.
ಮಾನ್ಯ ಅಧ್ಯಕ್ಷರೇ, ಅದಲ್ಲ ಒಂದು ಸರ್
ಅಂಥದ್ರಲ್ಲಿ ಅದು ಮಾಡುವಂತ ಕೆಲಸ ನಾವು ಮಾಡ್ತೇವೆ.
ಓಕೆ
ಕೋಲಾರಗೆ ಸಂಬಂಧಪಟ್ಟಂತೆ ಕಾನೂನುಬದ್ಧವಾಗಿ ಮಾಡಿದ್ದಿದೆ.
ಆಯ್ತು.
ಎಲ್ಲಿ ಈ ರೀತಿಯಲ್ಲಿದೆ ಅಂತ ನಮ್ಮ ಗಮನಕ್ಕೆ ಬಂದ್ರೆ ಅದನ್ನು ಪರಿಶೀಲನೆ ಮಾಡ್ಲಿಕ್ಕೆ ಹೇಳ್ತೇನೆ.
ಅಧಿಕಾರ ಮೀಟಿಂಗ್ ಮಾಡಿ.
ಅಧ್ಯಕ್ಷರೇ, ಒಂದು ವಾಸ್ಟ್ ಸಬ್ಜೆಕ್ಟ್ ಇದನ್ನ
ಸರ್, ಅದರಲ್ಲಿ
ಒಂದೇ ಪ್ರಶ್ನೆ, ಒಂದೇ
ಸ್ವಲ್ಪ ಚರ್ಚೆಗೆ ಅವಕಾಶ
ಚರ್ಚೆಗೆ
ಅಧ್ಯಕ್ಷರೇ.
ಕೊಡಿ.
ಅವಕಾಶ ಕೊಟ್ರೆ ಒಳ್ಳೇದು ಅಧ್ಯಕ್ಷರೇ.
ಇಡೀ ಇಡೀ ಮಲೆನಾಡಿನಲ್ಲಿ ಬೆಂಕಿ ಹತ್ತಿ ಉರಿತಾ ಇದೆ.
ನಾವೆಲ್ಲ
ಇವ್ರು ಹೇಳಿದಷ್ಟು
ಅಧ್ಯಕ್ಷರೇ,
ದಿನನಿತ್ಯ ಇದೇ ಸಮಸ್ಯೆ ಎದುರಿಸ್ತಾ ಇದ್ದೀವಿ.
ಸುಲಭ ಅಲ್ಲ. ಅವ್ರು ಹೇಳಿದ್ದಾರೆ ಅನೇಕ ಸಂಗತಿಗಳನ್ನ.
ಅಧ್ಯಕ್ಷರೇ, ಅಧ್ಯಕ್ಷರೇ,
ಜಂಟಿ ಸರ್ವೆ ಆಗಲಿಲ್ಲ, ಅರಣ್ಯಾಧಿಕಾರಿಗಳು ಬಂದು
ಅಧ್ಯಕ್ಷರೇ,
ಅಧ್ಯಕ್ಷ,
ಸ್ಥಳ ತನಿಖೆ ಮಾಡಲಿಲ್ಲ, ಮನಸ್ಸೋ ಇಚ್ಛೆ ಇವರು ಡೀಮ್ಡ್ ಫಾರೆಸ್ಟ್ ಆಗಿದೆ, ನೋಟಿಫಿಕೇಶನ್ಗಳಾಗಿದೆ, ಊರು ಊರು ಬೆಂಕಿ ಹತ್ತಿ
ಅಧ್ಯಕ್ಷ, ಇದೊಂದು ಅರ್ಧ ಗಂಟೆ ಚರ್ಚೆ ಕೊಡಿ ಅಧ್ಯಕ್ಷ. ಇದೆಲ್ಲ
ಹೌದು,
ಉರಿತಾ ಇದೆ. ಇದನ್ನ
ಅಧ್ಯಕ್ಷರೇ,
ದಯವಿಟ್ಟು ಇನ್ನೊಂದ್ಸಲ.
ಕೋರ್ಟ್ಗೆ ಯಾರು ಹೋಗ್ಲಿಕ್ಕೆ ಆಗೋದಿಲ್ಲ
ನೀವೇ ಪರಿಭಾವಿತ ಅರಣ್ಯ ಅಂತ ಮಾಡಿದವ್ರು ನೀವೇ ಇದ್ದೀರಿ.
ಅಲ್ಲ ಅಧ್ಯಕ್ಷರೇ,
ಅಧ್ಯಕ್ಷರೇ,
ಸರ್.
ಪರಿಭಾವಿತ ಅರಣ್ಯ ನಾವು ಮಾಡಿದೀವಾ?
ಆಯ್ತು, ಚರ್ಚೆ ಬೇಡ, ಇದನ್ನ ಕ್ವಶನ್ ಅವರ್.
ಖಂಡಿತ ಯಾರನ್ನು
2022ರಲ್ಲಿ ನೋಡಿದೆ,
ಜ್ಞಾನೇಂದ್ರ
ಕೇಳಲಿಲ್ಲ ಸರ್,
2022ರಲ್ಲಿ ನಿಮ್ಮ ಸರ್ಕಾರ ಇದ್ದಾಗೆ ಯಾವುದು ವೆರಿಫಿಕೇಶನ್ ಮಾಡದೆ,
ಕೇಳಲಿಲ್ಲ. ನಿಮ್ಮ ಅಧಿಕಾರಿಗಳು ಯಾರನ್ನೂ ಕೇಳಲಿಲ್ಲ, ಯಾರನ್ನೂ ಕೇಳಲಿಲ್ಲ.
ಯಾವುದು ವೆರಿಫಿಕೇಶನ್ ಮಾಡದೆ ಸುಪ್ರೀಂ ಕೋರ್ಟ್ ಹೋಗಿ ಕೊಟ್ಟಿದ್ದೀರಲ್ಲ ನೀವು.
ಮಂತ್ರಿ ಅವರೇ,
ಈಗ ಬಂದು ಮನೆ ಮುರಿತಾ ಇದ್ದಾರೆ,
ಈಗ ಬೆಂಕಿ ಹತ್ತಾ ಇದೆ ಅಂತ
ಆಯ್ತು
ಅಧ್ಯಕ್ಷರೇ,
ಈಗ ಒಕ್ಕಲು ಎಬ್ಬಿಸ್ತಾ ಇದ್ದಾರೆ.
ಹೇಳ್ತಾ ಇದ್ರೆ ಅವಾಗ ಏನ್ ಮಾಡಿದ್ರಿ? ಗೃಹ
ಅಲ್ಲಿ ಬದುಕೋಂಗಿಲ್ಲ,
ಅಧ್ಯಕ್ಷರೇ,
ಮಂತ್ರಿಗಳಿದ್ರಿ ಅವಾಗ, ನೋಡ್ಬೇಕಾಗಿತ್ತಲ್ಲ ಅವಾಗ,
ಜ್ಞಾನೇಂದ್ರ
ಅಲ್ಲಿ ಬದುಕೋಂಗಿಲ್ಲ.
ನೋಡಿದಿರ ಅವಾಗ?
ಕೇಳಲಿಲ್ಲ ಸರ್, ನಿಮ್ಮ ಅಧಿಕಾರಿಗಳು ಕೇಳಲಿಲ್ಲ, ಯಾರನ್ನು
ಯಾಕೆ ತಪ್ಪಾಯ್ತು? ಅಧಿಕಾರಿಗಳ ಪ್ರಶ್ನೆ ನೀವೇನ್ ಮಾಡ್ತಾ ಇದ್ದೀರಿ?
ನಿಮ್ಮ ಅಧಿಕಾರಿಗಳು ಕೇಳಲಿಲ್ಲ.
ನಿಮ್ದೇ ಸರ್ಕಾರ ಇತ್ತು, ಸರ್ಕಾರದಲ್ಲಿ ಇದ್ದೀರ ಅವಾಗ, ಇದ್ದಂತ ಸಂದರ್ಭದಲ್ಲಿ ಏನ್ ಮಾಡಿದ್ರಿ?
ಸುಪ್ರೀಂ ಕೋರ್ಟ್ ಹೇಳಿದ್ದು ನಿಮ್ಮ ಅಧಿಕಾರಿಗಳು ಮಾಡಿದ್ರು, ಅಷ್ಟು ಬಿಟ್ಟು ಬೇರೆ ಏನೂ ಇಲ್ಲ ಸರ್.
ನೀವೇ ತಪ್ಪು ಮಾಡಿ ಇವತ್ತು ದಿವಸ ಮಾನ್ಯ
ದಯವಿಟ್ಟು ಚರ್ಚೆಗೆ ಅವಕಾಶ ಕೊಡಿ,
ಇದಕ್ಕೊಂಚ
ಸಭಾಧ್ಯಕ್ಷರೇ, ಅವ್ರು ಮಾಡಿದಂತದ ತಪ್ಪು.
ಚರ್ಚೆಗೆ ಅವಕಾಶ ಕೊಡಿ, ಇದನ್ನ ಡೀಟೇಲ್ ಚರ್ಚೆ ಮಾಡೋಣ.
ಏನು ಪರಿಭಾವಿತ ಅರಣ್ಯ ಇದೆ, ಡೀಮ್ ಫಾರೆಸ್ಟ್ ಇದೆ, ತಪ್ಪು ತಪ್ಪಾಗಿ ಇವ್ರು
ಹೇಳಿ ಅವರು.
ಸರ್,
ಏನು ಕೊಟ್ಟಿದ್ದಾರೆ,
ಹೌದು
ಸರ್, ಅಧ್ಯಕ್ಷರೇ,
ಈಗೇನು ಇವತ್ತು ಜನ ಸಫರ್ ಆಗ್ತಾ ಇದ್ದಾರೆ, ರಾಜ್ಯದ ಅಭಿವೃದ್ಧಿನೂ ಸಮಸ್ಯೆ ಆಗ್ತಾ ಇದೆ.
ಅಧ್ಯಕ್ಷರೇ,
ನೀವು ಮಾಡಿದಂಥದ್ದು ನೀವೇನ್ ಕೊಟ್ಟಿದ್ದೀರಿ
ಸರ್, ನಾವಲ್ಲ, ನಿಮ್ಮ
ಮರುಪರಿಶೀಲನೆಗೆ ಅವಕಾಶ ಕೊಡ್ತಿದ್ದೀರಾ
ಅದಕ್ಕೀಗ ಸರಿಪಡಿಸುವಂತ ಕೆಲಸ ನಾವು ಮಾಡ್ತಾ ಇದ್ದೇವೆ,
ಸುಪ್ರೀಂ ಕೋರ್ಟಿನ ಆದೇಶದ ಪ್ರಕಾರ ಮನಸ್ಸೋ ಇಚ್ಛೆ
ಅಧ್ಯಕ್ಷರೇ?
ಗೊತ್ತಾ?
ಸುರೇಶ್,
ಅಧಿಕಾರಿಗಳು ಮಾಡಿದ್ದಾರೆ.
ಅಧ್ಯಕ್ಷರೇ,
ಆಯ್ತು
ನಿಮ್ಮನ್ನು ಕೂಡ ಕೇಳ್ತಾ ಇಲ್ಲ, ಈಗ ನಿಮ್ಮನ್ನು ಕೂಡ ಕೇಳ್ತಾ ಇಲ್ಲ
ಮರುಪರಿಶೀಲನೆಗೆ ಅವಕಾಶ ಕೊಟ್ಟಿರೋದು ದಯವಿಟ್ಟು ಆಯಾ ಶಾಸಕರ ಗಮನಕ್ಕೆ
ಆಯ್ತು ಅಂದೆ.
ಅಧಿಕಾರಿಗಳು.
ತರಕ್ ಹೇಳಿ
ಸುಪ್ರೀಂ ಕೋರ್ಟ್ ಹೇಳ್ದಂಗೆ ಮಾಡ್ತಾ
ಅಧ್ಯಕ್ಷರೇ, ಒಂದ್ ನಿಮಿಷ,
ಸನ್ಮಾನ್ಯ ಸಭಾಧ್ಯಕ್ಷರೇ,
ಇದ್ದಾರೆ. ಇದು ಯಾವ
ಅಧ್ಯಕ್ಷರೇ.
ಜಂಟಿ ಸಮೀಕ್ಷೆ
ತರದ್ದು ಇದು?
ಏ ಜ್ಞಾನೇಂದ್ರ, ನಾ ಮಾತಾಡ್ತೇನೆ.
ಮಾಡ್ಬೇಕಂತ ತೀರ್ಮಾನ ಆಗಿದೆ.
ಅಲ್ಲಿ ಇಡೀ ಮಲೆನಾಡು ಶಿಫ್ಟ್ ಮಾಡಿ ನೀವು.
ಕಂದಾಯ ಇಲಾಖೆ, ಅರಣ್ಯ ಇಲಾಖೆ ಸೇರಿ ರಾಜ್ಯದಾದ್ಯಂತ ಜಂಟಿ ಸಮೀಕ್ಷೆ ಮಾಡ್ತಾ ಇದ್ದೇವೆ.
ಅಧ್ಯಕ್ಷರೇ, ಖಂಡ್ರೆ ಅವರೇ, ಖಂಡ್ರೆ ಅವರೇ,
ಜಂಟಿ ಸಮೀಕ್ಷೆ ಮಾಡಿ
ಒಂದೇ ಒಂದ್ ಸೆಕೆಂಡು
ಮಂತ್ರಿಗಳೇ,
ಈ ಸಮಸ್ಯೆ ಏನಿದೆ ಇವತ್ತಿಂದಲ್ಲ, ಇದು ಸುಮಾರು 50 ವರ್ಷ 100 ವರ್ಷದ ಸಮಸ್ಯೆ ಇದೆ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ,
ಹೌದು ಹೌದು
1980ರಲ್ಲಿ ಅರಣ್ಯ ಸಂರಕ್ಷಣೆ ಕಾಯ್ದೆ ಬಂತು.
ಖಂಡ್ರೆ ಅವರೇ, ಖಂಡ್ರೆ ಅವರೇ,
ಆಯ್ತು,
ಅಧ್ಯಕ್ಷರೇ, ಒಂದೇ
ನಿಮ್ಮ ಬೆಂಬಲಕ್ಕೆ ಬರ್ತೇನೆ
ಯಾಕೆ ನೀವು ಸಿ ಪಾಟೀಲ್ ಅವರೇ,
ಸೆಕೆಂಡು, ಒಂದೇ ಒಂದ್ ಸೆಕೆಂಡ್ ಸರ್.
ಸರ್. ಒಂದ್ ನಿಮಿಷ, ನಾನು ಕೂಡ
ಸರ್
ಒಂದು ನಿಮಿಷ.
ಅಕ್ಕ ಒಂದ್ ನಿಮಿಷ, ನಾನು ಕೂಡ ಅರಣ್ಯ ಸಚಿವನಾಗಿ ಕೆಲಸ ಮಾಡಿದ್ದೇನೆ. ಬಹುತೇಕ ಅರಣ್ಯ ಸಚಿವರಾಗಿ ಕೆಲಸ ಮಾಡುವಂಥ ಕಷ್ಟದ ಇಲಾಖೆ ಮತ್ತೊಂದಿಲ್ಲ. ನಾನು ಅರಣ್ಯ ಸಚಿವನಾಗಿ ಕೆಲಸ ಮಾಡೋದ್ರೊಳಗೆ ನಮ್ಮ ಸೆಕ್ರೆಟ್ರಿ ಬಂದು ಹೇಳಿದ್ದು, ದವೆ ಅಂತ ಸೆಕ್ರೆಟ್ರಿ ಇದ್ರು, ಈಗ ರಿಟೈರ್ ಆಗ್ಯಾರ ಅವರು. ಸರ್, ಹಿಂದೆ ಮಹಾರಾಷ್ಟ್ರದೊಳಗೆ ಫಾರೆಸ್ಟ್ ಮಿನಿಸ್ಟರ್ ಜೈಲಿಗೆ ಹೋಗಿದ್ರು ಅನ್ನುವಂಥ ಮೊದಲೇ ಮಾತು ಹೇಳಿದರು. ಇದೇನು ಡೀಮ್ಡ್ ಫಾರೆಸ್ಟ್ ಇದೆಯಲ್ಲ, ಬೇಕಾಬಿಟ್ಟಿಯಾಗಿ ಆಗಿದ್ದು ನಿಜ. ಅವ್ರ ಮಾತಿಗೆ ನಾನು ಒಪ್ಕೊತೇನೆ, ಇದ್ರಾಗ ರಾಜಕಾರಣ ಮಾಡೋದು ಬೇಡ. ಆದರೆ ಇದರಿಂದ ಜನಕ್ಕೆ ತೊಂದರೆ ಆಗಿದೆ. ಅಧಿಕಾರಿಗಳು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಕುಂತ್ಕೊಂಡು ಒಂದಿಷ್ಟು ಡೀಮ್ಡ್ 30% ಎಷ್ಟೋ ಪರ್ಸೆಂಟ್ ಅಂತ ಬಂದಾಗ ಬೇಕಾಬಿಟ್ಟಿಯಾಗಿ ಅದು ವಿಧಾನಸೌಧ ಡೀಮ್ಡ್ ಫಾರೆಸ್ಟ್ ಅಂತ ಬಂದರೂ ಕೂಡ ನೀವು ವಿಧಾನಸೌಧಕ್ಕೆ ಹೋಗುವಂಗಿಲ್ಲ. ಹಾಗಿದೆ. ನಾನು ಮಾನ್ಯ ಖರ್ಗೆ ಅವರಿಗೆ ಮನವಿ ಮಾಡ್ತೇನೆ, ಇದರೊಳಗೆ ರಾಜಕಾರಣ ಮಾಡೋದು ಬೇಡ. ಒಂದು ನಿಮಿಷ, ಖಂಡ್ರೆ ಅವ್ರು ಖರ್ಗೆ ಅವ್ರ ಬಗ್ಗೆ ಪ್ರೀತಿ ಭಾಳ ಐತೆ, ಅದಕ್ಕೆ ಒಳ್ಳೊಳ್ಳೆ ಬರ್ತೈತೆ ಸರ್.
ಆಯ್ತಪ್ಪ, ಒಂದು ಹೆಚ್ಚು ಕಮ್ಮಿ ಆಗ್ತದೆ, ಅದ್ರಲ್ಲಿ ಯಾಕೆ ಚರ್ಚೆಗೆ?
ಅಧ್ಯಕ್ಷರೇ, ಒಂದೇ ಸೆಕೆಂಡ್.
ಒಂದು ನಿಮಿಷ ಅಕ್ಕ, ಒಂದು ನಿಮಿಷ ಅಕ್ಕ, ಒಂದು ನಿಮಿಷ. ನೀನು ಅರಣ್ಯದ ಮಾತಾಡ್ಬೇಕು ತಾನೆ, ನಾನು ಅದನ್ನ ಮಾತಾಡಕತ್ತೇನೆ. ಇದ್ರೊಳಗೆ ರಾಜಕಾರಣ ಮಾಡೋದು ಬೇಡ ಸರ. ಇದಕ್ಕೊಂದು ಕಮಿಟಿಯನ್ನು ಮಾಡಿ ಅದರೊಳಗೆ MLAಗಳನ್ನು ಸೇರಿಸಿ ತ್ವರಿತವಾಗಿ ಎವ್ರಿ ಮಂತ್ ಒಂದು ಮೀಟಿಂಗ್ ಮಾಡುವಂಥದ್ದಾಗಿ ಕೇಂದ್ರ ಸರ್ಕಾರಕ್ಕೆ, ಸುಪ್ರೀಂ ಕೋರ್ಟಿಗೆ ಒಂದು ಅರ್ಜಿಯನ್ನು ಕೊಟ್ಟು ಅದಕ್ಕೊಂದು ಸೊಲ್ಯೂಷನ್ ಹುಡುಕಿ ಎಕ್ಸಸ್ ಡಿಮ್ ಫಾರೆಸ್ಟ್ ಅಂತ ಏನಾಗಿದೆಯಲ್ಲ ಅದನ್ನು ತೆಗೆದ್ರೆ ಜನರ ಲವ್ಲಿಹುಡ್ಡಿಗೆ ಅನುಕೂಲ
ಓಕೆ, ಆಯ್ತು. ಸಾಧುಪುರ ನಾಯಕ್
ಮಾನ್ಯ ಅಧ್ಯಕ್ಷರೇ,
ಆಗತ್ತೆ.
ಅದೊಂದು ಕೇಳಿ.
ಅಧ್ಯಕ್ಷರೇ, ಹಿಂದೆ ಮಾಡಿರೋ ತಪ್ಪನ್ನ ಸರಿ ಮಾಡೋಕ್ಕೊಂದು ಅವಕಾಶ ಸಿಕ್ಕಿದೆ ಅಂತೇಳಿ ಮಾನ್ಯ ಸಚಿವರ ಬಾಯಲ್ಲಿ ಕೇಳಿ ಖುಷಿ ಆಯಿತು. ನಾವು ಇದೇ ವಿಚಾರವಾಗಿ SIT ರಚನೆ ಆಗಿದೆ ಈ ರೀತಿಯ ತಪ್ಪುಗಳನ್ನ ಸರಿ ಮಾಡೋದಕ್ಕೆ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಅಂತ ಹೇಳಿದ್ರು. ಆ ಸುತ್ತೋಲೆ, ಇದು ಬರೀ ಸುತ್ತೋಲೆ ಇದೆ, ನಮ್ ಜೀವ ಬಂದ್ರೆ ನಮ್ಗೆ ಫ್ರೀ ಹ್ಯಾಂಡ್ ಇರುತ್ತೆ, ನಾವು ಮಾಡ್ಬೋದು ಅನ್ನೋದನ್ನ ಅಲ್ಲಿರತಕ್ಕಂಥ ನಮ್ಮ ಅಧಿಕಾರಿಗಳ ಬಾಯಲ್ಲಿ ಬಂದಿರೋದು.
ಓಕೆ
ದಯವಿಟ್ಟು ಅಧಿಕಾರಿಗಳಿಗೆ ತಾವು ಇನ್ನೂ ಇದ್ರ ಬಗ್ಗೆ ಸಾಕಷ್ಟು ಎಜುಕೇಟ್ ಮಾಡ್ಬೇಕಾಗುತ್ತೋ ಏನೋ ಗೊತ್ತಿಲ್ಲ. ಶಾಸಕರು ಹೇಳ್ದಾಗೆ ಪಾಟೀಲ್ ಸರ್ ಹೇಳಿದ್ರು, ಎಲ್ಲಾ ಶಾಸಕರನ್ನ ಅದ್ರಲ್ಲಿ ಇನ್ವಾಲ್ವ್ ಮಾಡ್ಕೊಂಡು ಒಂದು ಮೀಟಿಂಗ್ ಕಂಡಕ್ಟ್ ಮಾಡಕ್ ಹೇಳಿ ಮರುಪರಿಶೀಲನೆ ವಿಚಾರದಲ್ಲಿ.
ಸುನಿಲ್,
ಸನ್ಮಾನ್ಯ ಸಭಾಧ್ಯಕ್ಷ,
ಮಾನ್ಯ ಅಧ್ಯಕ್ಷ ಸರ್ ಒಂದೇ ನಿಮಿಷ. ಮಾನ್ಯ ಅಧ್ಯಕ್ಷರೇ, ಡೀಮ್ಡ್ ಫಾರೆಸ್ಟಿನ ವಿಷಯಕ್ಕೆ ಸಂಬಂಧಪಟ್ಟಂತೆ ಬಹಳ ಚರ್ಚೆಗಳಾಗಿದೆ ಈ ಸದನದಲ್ಲಿ. ಇದರ ಹಿಂದೆ ಬಹಳ ಸಫರ್ ಪಟ್ಟಂತವ್ರು ನಾವೆಲ್ಲರೂ ಕೂಡ. ಮಾನ್ಯ ಸಚಿವರೇ ಹೇಳಿದಂತೆ ನಮ್ಮ ಸರ್ಕಾರ ಇದ್ದಾಗಲೇ 3,30,000 ಹೆಕ್ಟೇರ್ ಪ್ರದೇಶವನ್ನ ಡೀಮ್ಡ್ ಫಾರೆಸ್ಟ್ ಇಂದ ಕೈ ಬಿಡಬೇಕು ಅಂತೇಳಿ ಮೊದಲನೇ ಬಾರಿ ನಾವೇ ಸುಪ್ರೀಂ ಕೋರ್ಟಿಗೆ ಅಫಿಡೇವಿಟ್ ಕೊಟ್ಟಿದ್ದು.
ಆಯ್ತು.
ಅದು ಸರ್ವೆ ಸರಿಯಾಗಿಲ್ಲ ಅನ್ನೋದನ್ನ ಈಗ ಅವರೇ ಒಪ್ಕೊಂಡಿದ್ರೆ, ನಾವು ಒಪ್ಕೊಂಡಿದ್ವಿ. ಇನ್ನಷ್ಟು ಪ್ರದೇಶಗಳನ್ನ ಸೇರಿಸಬೇಕಿತ್ತು ಅನ್ನೋದನ್ನ. ನಾನು ಮಾನ್ಯ ಸಚಿವರಿಗೆ ವಿನಂತಿ ಮಾಡೋದೇನಂತ ಕೇಳಿದ್ರೆ, ಇದು ಚರ್ಚೆ ಆದ ನಂತರ ಈಗ ಕಂದಾಯ ಇಲಾಖೆ ಮತ್ತು ಅರಣ್ಯ ಇಲಾಖೆ ಅನ್ನೋರು ಎರಡು ಒಂದು ಜಂಟಿ ಸರ್ವೆ ಮಾಡಬೇಕು ಅಂತ ಆಗಿದೆ. ಅದಕ್ಕೊಂದು ಆ್ಯಪ್ ಅನ್ನ ನೀವು ಬಿಡುಗಡೆ ಮಾಡಬೇಕು ಅಂತ ಆಗಿತ್ತು. ನಿಮ್ಮ ಈ ಅರಣ್ಯ ಇಲಾಖೆನವರು ನಮ್ದು ಆ್ಯಪ್ ಬಂದಿದೆ, ಅದಿನ್ನೂ ಅಪ್ಲೋಡ್ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ದಯಮಾಡಿ ಈ ಆ್ಯಪ್ ಮುಖಾಂತರ ಜಂಟಿ ಸರ್ವೆನ ಬೇಗ ಒಂದು ಕಾಲಮಿತಿ ಫಿಕ್ಸ್ ಮಾಡಿ. ಕಾಲಮಿತಿಯನ್ನು ನೀವು ಫಿಕ್ಸ್ ಮಾಡದಲ್ಲೇ ಜಂಟಿ ಸರ್ವೆ ಜಂಟಿ ಸರ್ವೆ ಅಂತ ಎಷ್ಟು ವರ್ಷ ಹೇಳೋದು? ಇದಕ್ಕೆ ಒಂದು ಕಾಲಮಿತಿಯನ್ನ ಫಿಕ್ಸ್ ಮಾಡಿದ್ರೆ ಆಗುತ್ತೆ. ನಾವು KDP ಸಭೆಯಲ್ಲಿ ಉಳಿದಂತ ಎಲ್ಲ ಸಭೆಗಳಲ್ಲಿ ಪದೇ ಪದೇ ಹೇಳ್ತಾ ಇದ್ದೇನೆ ಅಂತ ಕೇಳಿದ್ರೆ ಅರಣ್ಯ ಅಧಿಕಾರಿಗಳು ಹೇಳ್ತಾರೆ ನಮ್ಮ ಹತ್ರ ಇನ್ನು ಆ್ಯಪ್ ಬರಲಿಲ್ಲ ಸರ್, ಆ್ಯಪ್ ಬರಲಿಲ್ಲ ಅಂತ ಹೇಳ್ತಾರೆ. ದಯಮಾಡಿ ಆ ಆ್ಯಪ್ ಅನ್ನು ಬಿಡುಗಡೆ ಮಾಡಿ, ಜಂಟಿ ಸರ್ವೆನ ಬೇಗ ಬಿಡುಗಡೆ ಮಾಡಿ. ಅದನ್ನ ನಿಮ್ಮ ರಾಜ್ಯ ಮಟ್ಟದ ಸಮಿತಿ ಕೊಡೋದಕ್ಕಿಂತ ಮುಂಚೆ ಎಲ್ಲ ಶಾಸಕರುಗಳ ಹತ್ರ ಸರ್ವೆ ನಂಬರ್ಗಳನ್ನು ತೋರಿಸಿ, ನಾವು ಆಗ ಅದನ್ನು ಸ್ಪಷ್ಟ ಮಾಡ್ತೇವೆ, ಈ ಸರ್ವೆ ನಂಬರ್ ಬೇಕೋ ಬೇಡವೋ ಅಂತ.
ಓಕೆ, ಲಾಸ್ಟ್ ಕ್ವಶನ್ ನಾಯಸ್ವಾಮಿ, ಒಂದು ಲಾಸ್ಟ್ ಕ್ಲಾರಿಫಿಕೇಶನ್
ಅವಾಗ ಇದಕ್ಕೆ ಪರಿಹಾರ ಮಾಡ್ಲಿಕ್ಕೆ ಸಾಧ್ಯ ಇದೆ.
ಮಾನ್ಯ
ಕೇಳಿ.
ಆಯ್ತು ಅಧ್ಯಕ್ಷ.
ಅಧ್ಯಕ್ಷರೇ, ಅಷ್ಟರವರೆಗೆ.
ಅದೇ ಅಧ್ಯಕ್ಷ,
ಸನ್ಮಾನ್ಯ ಸಭಾಧ್ಯಕ್ಷರೇ,
ಒಂದು ಸೆಕೆಂಡ್, ಅವ್ರದ್ದೊಂದು
ಸಚಿವರೇ ಒಂದೇ ನಿಮಿಷ ಹೇಳ್ಬಿಡಿ, ಒಟ್ಟಿಗೆ ಹೇಳ್ಬಿಡಿ.
ಒಳ್ಳೆ ಸಲಹೆ ಕೊಟ್ಟಿದ್ದಾರೆ.
ಅಲ್ಲ.